Hello, welcome to Haari Preethu Vlogs. ಇವತ್ತು ನಾವು ಒಶಾವಲ್ಲಿರೋ ನೆಬ್ಸ್ ಫನ್ ವರ್ಲ್ಡ್ಗೆ ಬಂದಿದ್ದೀವಿ. ಸೊ ಇದು ಬಂದ್ಬಿಟ್ಟು ಹಿಂಗೆ ಎಂಟ್ರಿ ಆದರೆ ಎಂಟ್ರಿಯಲ್ಲಿ ರೈಟ್ ಸೈಡಲ್ಲಿ ಟಿಕೆಟ್ಸ್ ತೊಗೋಬೇಕು. ಸೊ ಇಲ್ಲಿ ಬಂದ್ಬಿಟ್ಟು ಕ್ರೆಡಿಟ್ ಪಾಯಿಂಟ್ಸ್ ಇರುತ್ತೆ. ಸೊ ಇಲ್ಲಿ ಏನೇನಿದೆ ಅಂದರೆ ಬೌಲಿಂಗ್ ಇದೆ, ಮತ್ತು ಕಿಡ್ಸ್ ಪ್ಲೇ ಏರಿಯಾ ಇದೆ, ಆಮೇಲೆ ಗೋಲ್ಫ್ ಏರಿಯಾ ಇದೆ. ಗೋಲ್ಫ್ ಆಡ್ಬೋದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಟ್ಸ್ ಎಲ್ಲ ಇದ್ದಾವೆ. ಮತ್ತು ಇಲ್ಲಿ ರೋಲರ್ ಕೋಸ್ಟರ್ ರೈಡ್ ಇದೆ, ಆಮೇಲೆ ಬಂಪರ್ ಕಾರ್ಸ್ ಇದೆ. ಸೊ ಇವೆಲ್ಲ ತುಂಬ ಇದ್ದಾವೆ. ಸೊ ಈ ಡೀಟೇಲ್ಸ್ ಎಲ್ಲ ನಾನು ಮುಂದೆ ಕವರ್ ಮಾಡ್ತೀನಿ, ವಿಡಿಯೋಲ್ಲಿ ಕ್ಲಿಪ್ಸ್ ಎಲ್ಲ ತೋರಿಸ್ತೀನಿ. ಸೊ ನಾನು ಪ್ಲೇ ಏರಿಯಾ ಅಂತ ಹೇಳಿದ್ನಲ್ವ, ಅದಿದೆ. ಸೊ ಇಲ್ಲಿ ಚಿಕ್ಕ ಮಕ್ಕಳು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಕೂತಿದ್ದಾರೆ. ಸೊ ನಾನು ಬಂದ್ಬಿಟ್ಟು ಇಲ್ಲಿ ಈ ಕಂಪ್ಲೀಟ್ ವಿಡಿಯೋ ತೆಗೆಯೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕಂಪ್ಲೀಟ್ ವ್ಯೂ ಈ ನೆಬ್ಸ್ ಫನ್ ವರ್ಲ್ಡ್ದು. ಸೊ ನಮ್ಮ ಬರ್ತ್ಡೇ ಪಾರ್ಟಿ ಅಂತ ಹೇಳಿದ್ನಲ್ವ, ಸೊ ಇಲ್ಲಿ ಟೇಬಲ್ಸ್ನ ಬುಕ್ ಮಾಡಿಬಿಟ್ಟು ಬರ್ತ್ಡೇ ಪಾರ್ಟಿ ಮಾಡ್ಕೊಂಡಿದ್ದಾರೆ. ಸೊ ನಾವು ತುಂಬ ಜನ ನೋಡಿದ್ವಿ, ನಾವು ಹೋಗಿದ್ದ ದಿವಸ ಬರ್ತ್ಡೇ ಪಾರ್ಟಿ ಎಲ್ಲ ಮಾಡ್ಕೊತಾ ಇದ್ರು. ಇದು ಕಿಡ್ಸ್ ಪ್ಲೇ ಏರಿಯಾ ಅಂತೂ ತುಂಬ ದೊಡ್ಡದು. ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಚಿಕ್ಕ ಮಕ್ಳು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅವ್ರಿಗೆ ಸುಸ್ತಾಗೋವರೆಗೂ ಆಡ್ತಾರೆ, ಅಷ್ಟೊಂದು ರೈಡ್ಸ್ ಎಲ್ಲ ಇದೆ ಒಳಗಡೆ. ಭಾಳ ಚೆನ್ನಾಗಿದೆ, ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ. ಸೊ ಅವ್ರು ಬಿದ್ದರೂ ಕೂಡ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿದೆ ಇದು ಬಂದ್ಬಿಟ್ಟು ಪ್ಲೇ ಏರಿಯಾ. ಇಲ್ಲಿ ಮುಂದೆ ನೋಡ್ತಿರೋದು ಬಂದ್ಬಿಟ್ಟು ರೈಡ್ಸು. ಸೊ ಇದನ್ನು ಟ್ರೈ ಮಾಡಿದರು ಇವರು ಹುಡುಗರು ಒಬ್ಬರು. ಸೊ ಈ ರೈಡ್ ತುಂಬ ಚೆನ್ನಾಗಿತ್ತು. ನಾನು ಗೋಲ್ಫ್ ಕೋರ್ಸ್ ಅಂತ ಹೇಳಿದ್ನಲ್ವ, ಅದಿದೆ. ಸೊ ಇಲ್ಲಿ ಹೋಗ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಾನು. ಆಡಿದ್ವಿ ನಾವು, ತುಂಬ ಹೊತ್ತು ಆಡಿದ್ವಿ. ಸೊ ಈಗ ಸದ್ಯಕ್ಕೆ ಇದೆಲ್ಲ. ಇದು ಬಂದ್ಬಿಟ್ಟು ಇಲ್ಲಿ ಕಾರ್ದು ರೈಡ್ ಇದೆ ಒಂದು, ತುಂಬ ಚಿಕ್ಕದು ಕಾರ್ ರೈಡ್. ಇದು ಬಂದ್ಬಿಟ್ಟು ಕಾರ್ ರೇಸಿಂಗ್ದು, ತುಂಬ ಚೆನ್ನಾಗಿತ್ತು. ಇಲ್ಲಿ ಮುಂದ್ಗಡೆ ಸ್ಕ್ರೀನಲ್ಲಿ ಕಾರ್ ರೇಸಿಂಗ್ ನಾವು ನಾವು ಹೋಗ್ತಿರೋ ಕಾರ್ನ ತೋರಿಸ್ತಾರೆ, ಭಾಳ ಚೆನ್ನಾಗಿತ್ತದು. ಇದು ಬಂಪರ್ ಕಾರ್ಸು ಮತ್ತು ರೋಲರ್ ಕೋಸ್ಟರ್ ಅಂತ ಹೇಳಿದ್ನಲ್ವ, ಸೊ ಇದು ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟು ನೋಡಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಗೋಲ್ಫ್ ಕೋರ್ಸ್ ಅಂತ ಹೇಳಿದ್ನಲ್ಲ, ಸೊ ಅದು ಇದೆ. ಸೊ ಇಲ್ಲಿದ್ದ ನೋಡಿ ವ್ಯೂ ಹೆಂಗೆ ಚೆನ್ನಾಗಿ ಕಾಣಿಸುತ್ತೆ, ಏನೇನಿದೆ ಅಂತದೆಲ್ಲ ಕಂಪ್ಲೀಟಾಗಿ ಕಾಣಿಸುತ್ತೆ.
ಇಲ್ಲಿ ಗೋಲ್ಫ್ ಕೋರ್ಸ್ ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಅದು ಹೆಂಗೆ ಬುಕ್ ಮಾಡಬೇಕು ಅಂತಂದು ಇಲ್ಲೊಂದು ಚಿಕ್ಕ ಸ್ಕ್ರೀನ್ ಇರುತ್ತೆ. ಸೊ ನಾವು ಎಷ್ಟು ಜನ ಹೋಗ್ತೀವೋ ಅದೆಲ್ಲ ಡೀಟೇಲ್ಸ್ ಇಲ್ಲಿ ಎಂಟ್ರಿ ಮಾಡಬೇಕು. ಅಷ್ಟೊಂದು ಟಿಕೆಟ್ ಕಟ್ ಆಗುತ್ತೆ. ಆಮೇಲೆ ಇಲ್ಲಿ ಡಿಫ್ರೆಂಟ್ ಬ್ಯಾಟ್ಸ್ ಇದ್ದಾವೆ, ಗೋಲ್ಫ್ ಸ್ಟಿಕ್ಸ್. ಸೊ ಇದು ಡಿಫ್ರೆಂಟ್ ಸೈಜಸ್ ಇದ್ದಾವೆ, ಚಿಕ್ಕವರಿಗೆ ಚಿಕ್ಕವು ಇದ್ದಾವೆ, ದೊಡ್ಡವರಿಗೆ ದೊಡ್ಡವು. ಸೊ ಸೊ ಇದು ಬಂದ್ಬಿಟ್ಟು ಗೋಲ್ಫ್ ಕೋರ್ಸ್ ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿದ್ದಾವೆ. ಸೊ ಎಲ್ಲದನ್ನು ಆಡ್ಬೋದು ನಾವು ಒಂದು ಟಿಕೆಟ್ ತೊಗೊಂಡ್ಬಿಟ್ಟು. ಸೊ ಎಲ್ಲದನ್ನು ಆಡ್ಬೋದು. ಸೊ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಎಲ್ಲ ಇದಾವೆ ನೋಡಿ. ಸೊ ಇವಾಗ ರೋಲರ್ ಕೋಸ್ಟರ್ ರೈಡ್ ಮತ್ತು ಬಂಪರ್ ಕಾರ್ಸ್, ಅದು ಬಂದ್ಬಿಟ್ಟು ಫಸ್ಟ್ ಫ್ಲೋರ್ ಅಂತ ಹೇಳಿದ್ನಲ್ವಾ, ಸೊ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ರೋಲರ್ ಕೋಸ್ಟರ್ ರೈಡ್, ತುಂಬ ಚೆನ್ನಾಗಿತ್ತು ಇದು. ಒಂದು ಫೋರ್ ಫೈವ್ ರೌಂಡ್ಸ್ ತಿರುಗಿಸ್ತಾರೆ. ಸೊ ಇದೆಲ್ಲ ಆಮೇಲೆ ತೋರಿಸ್ತೀನಿ, ಅವರೆಲ್ಲ ಹೋಗಿದ್ದಾರೆ. ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಬಂಪರ್ ಕಾರ್ಸ್ ಅಂತ ಹೇಳಿದ್ನಲ್ವಾ, ಸೊ ಅದಿದೆ ಬಂಪರ್ ಕಾರ್ಸ್. ಸೊ ಇಲ್ಲಿ ನೋಡಿ, ಫಸ್ಟ್ ಫ್ಲೋರ್ ಇದ್ದ ಈ ಗೋಲ್ಫ್ ಕೋರ್ಸ್ ಎಷ್ಟು ನೀಟಾಗಿ ಕಾಣಿಸುತ್ತೆ, ಟಾಪ್ ವ್ಯೂ. ಸೊ ಎಷ್ಟು ಎಷ್ಟು ಡಿಫ್ರೆಂಟ್ ಶೇಪ್ಸಲ್ಲಿರೋ ಕೋರ್ಸಸ್ ಎಲ್ಲ ಇದ್ದಾವೆ ಗೋಲ್ಫ್ ಕೋರ್ಸ್. ಸೊ ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ತುಂಬ ಹೊತ್ತು ಪ್ಲೇ ಏರಿಯಲ್ಲೆಲ್ಲ ಆಟ ಆಡ್ತಾಯಿದ್ರು. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಕೂತಿದ್ರು ಇದು ಗೋಲ್ಫ್ ಕೋರ್ಸ್ ಆಡೋದಕ್ಕೋಸ್ಕರ ನೆಕ್ಸ್ಟ್. ಸೊ ಇವ್ರದ್ದು ಪ್ಲೇ ಏರಿಯಾ ಆದಮೇಲೆ ನಾವು ನೆಕ್ಸ್ಟ್ ಗೋಲ್ಫ್ ಕೋರ್ಸ್ ಹತ್ರ ಹೋಗೋಣ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಹತ್ತೋದಕ್ಕಿದೆಲ್ಲ. ಸೊ ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ. ಸೊ ಪ್ಲೇ ಏರಿಯಲ್ಲಿ ಆಡ್ಬಿಟ್ಟು ಹುಡುಗರೆಲ್ಲ ತುಂಬ ಸುಸ್ತಾಗಿದ್ದಾರೆ. ಸೊ ಈಗ ನೆಕ್ಸ್ಟ್ ಬಂದ್ಬಿಟ್ಟು ಗೋಲ್ಫ್ ಕೋರ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಗೋಲ್ಫ್ ತುಂಬ ಹೊತ್ತು ಆಡಿದ್ವಿ. ಸೊ ತೋರಿಸ್ತೀನಿ ನಾನು ನಿಮಗೆ ಆ ಕ್ಲಿಪ್ಸ್ ಎಲ್ಲ.
వేస్తాను మీరు వెళ్ళండి.
ಸೊ ಟಿಕೆಟ್ ಬುಕ್ ಮಾಡಾಯಿತು. ಇಲ್ಲಿ ಹುಡುಗರೆಲ್ಲ ಬ್ಯಾಟ್ದು ಕಲರ್ ಸೆಲೆಕ್ಟ್ ಮಾಡ್ಕೊತಿದ್ದಾರೆ, ಯಾವ ಕಲರ್ದು ಯಾರ್ಯಾರಿಗೆ ಬೇಕು ಅಂತ. ಸೊ ಇಲ್ಲಿ ಅವ್ರಿಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಹೊಡಿಬೇಕು ಅಂತ. ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಬಟ್ ನಾನು ಟಿ ವಿಯಲ್ಲಿ ನೋಡಿ ಸ್ವಲ್ಪ ಗೊತ್ತಿತ್ತು ಇದು ಹೆಂಗೆ ಆಡಬೇಕು ಅಂತ. ಬಟ್ ನನಗೂ ಟಿ ವಿಯಲ್ಲಿ ನೋಡಿದ್ದೆ ಆಯಿತು, ನನಗೆ ಆ ಶಾಟ್ ಹೆಂಗೆ ಹೊಡಿಬೇಕೋ ಗೊತ್ತಾಗಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಫೋರ್ಸಾಗಿ ಹೊಡಿಬೇಕು. ಬಟ್ ಎಲ್ಲರೂ ಆಡ್ತಾ ಆಡ್ತಾ ಇದನ್ನು ಕ್ರಿಕೆಟ್ ಥರ ಆಡಿದ್ವಿ ನಾವು. ಸೊ ನಮಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ ಈ game. Just practice, just for fun.
ನಾನು ವಿಡಿಯೋ ಮಾಡಲಿಲ್ಲ ಆಗ.
ಸೊ ಇಲ್ಲಿ ಎಲ್ಲರೂ ಎಷ್ಟು ಶಾರ್ಟಲ್ಲಿ ಆ ಬಾಲ್ನ ಹೋಲಲ್ಲಿ ಹೊಡಿತೀವಿ ಅಂತ ಟ್ರೈ ಮಾಡ್ತಾ ಇದ್ವಿ. ಸೊ ಇಲ್ಲಿ ನೋಡಿ, ಇವನು ಆ ಲಾಸ್ಟ್ ಶಾಟ್ಗೆ ಎಷ್ಟು ಸಲ ಹತ್ರಕ್ಕೆ ಬಂದಾಗ ಎಷ್ಟು ಸಲ ಹೊಡೆದಿದ್ದಾನೆ ಅಂತ. ಆ ಬಾಲ್ ಕೊನೆಗೂ ಹೋಗಂಗೆ ಇಲ್ಲ. ಅವ್ನು ತುಂಬ ಫೋರ್ಸಾಗಿ ಹೊಡಿತಾನೆ ಒಂದ್ಸಲ, ತುಂಬ ಸ್ಲೋ ಆಗಿ ಒಂದ್ಸಲ ಹೊಡಿತಾನೆ.
ಆ.
ಇಲ್ಲಿ ಬಾಲ್ ತುಂಬ ಹತ್ರಕ್ಕೆ ಬಂದಿತ್ತಲ್ವ, ಸೊ ನಾವು ಅವನಿಗೆ ಸ್ಲೋ ಆಗಿ ಹೊಡಿ, ಅದು ಅವಾಗ ಹೋಗುತ್ತೆ ಅಂತ ಹೇಳ್ತಾ ಇದ್ವಿ. ಇಲ್ಲಿ ನೋಡಿ, ಅವ್ನು ಎಷ್ಟು ಸ್ಲೋ ಆಗಿ ಹೊಡಿತಾ ಇದ್ದಾನೆ ಅಂದರೆ ಟಚ್ ಕೂಡ ಮಾಡ್ತಾ ಇಲ್ಲ ಬಾಲ್ನ.
ಏಯ್.
ಸೊ ಇವಾಗ ನೆಕ್ಸ್ಟ್ ಅಮ್ಮದು ನೋಡೋಣ ಎಷ್ಟರಲ್ಲಿ ಹೊಡಿತಾಳೆ ಅಂತ. ನಾವೆಲ್ಲರೂ ತ್ರೀ ಶಾರ್ಟ್ಸು ಇಲ್ಲ ಫೋರ್ ಶಾರ್ಟ್ಸಲ್ಲಿ ಹೊಡೆದ್ವಿ. ಸೊ ಇಲ್ಲಿ ನೋಡಿ, ಇವರು ಸುರೇಂದ್ರ ಅವರು ಒಂದೇ ಒಂದು ಶಾರ್ಟಲ್ಲಿ ಹೊಡಿತಾರೆ.
ಏ ವೆಯ್ಟ್ ಮಾಡು Rishabh, Rishabh slow slow.
Next J K ಎಷ್ಟರಲ್ಲಿ ಹೊಡಿತಾನೆ ನೋಡೋಣ.
ಏ ಏ ನೆಕ್ಸ್ಟ್ ಬಂದ್ಬಿಟ್ಟು ನೇತ್ರ ಎಷ್ಟು ಶಾರ್ಟ್ಸಲ್ಲಿ ಹೊಡಿತಾರ ನೋಡೋಣ. ನೇತ್ರ. Chintu, wait wait. ಹಾಂ, Netra third shot. Three shots Netra. Next Jayashree ಅವರು ಎಷ್ಟು ಸಲ ಹೊಡಿತಾರೆ ನೋಡೋಣ. Oh, two shots. One more, one more.
ಅಮ್ಮ, ಇಬ್ರಲ್ಲಿ ನಿಂತ್ಕೊಳ್ರಿ ಒಂದ್ ನಿಮಿಷ, ಆ ಗೋಡೆ ಹತ್ರ ಹಾಕ.
ಸೊ ಗೋಲ್ಫ್ ಆದಮೇಲೆ ಇಲ್ಲಿ ರೈಡ್ ಮಾಡೋಕೆ ಬಂದಿದ್ದೀವಿ. ಸೊ ಇಲ್ಲಿ ಆ್ಯಕ್ಚುಲಿ ಅಮ್ಮು ಹೋಗಲಿಲ್ಲ, ಅವಳು ಎದುರ್ಕೊಂಡು. ಸೊ ಇವರಿಬ್ಬರೇ ಹೋಗ್ತಾ ಇದ್ದಾರೆ. ಹಾಯ್ ಬುಚ್ಚಿ ಬುಚ್ಚಿ, ಹೇ ರಿಷಬ್, ಹೇ. ಇನ್ನು ಉಳಿದಿರೋ ಕ್ಲಿಪ್ಸ್ನ ನಾನು ಪಾರ್ಟ್ ಟೂ ಅಲ್ಲಿ ಹಾಕ್ತೀನಿ, ಓಕೆನಾ? Thanks for watching this. Take care, bye bye, see you.
The ride If you need any assistance, please ask an attendant. Thank you for riding Photos and enjoy the rest of your stay at Neb's Fun World.